ಚಿತ್ರದುರ್ಗಕ್ಕೆ ಬೈರತಿ ರಣಗಲ್ ಚಿತ್ರತಂಡ ಭೇಟಿ. ರಾಜ್ಯಾದ್ಯಂತ ಬೈರತಿ ರಣಗಲ್ ಚಿತ್ರ ಯಶಸ್ವಿ ಪ್ರದರ್ಶನ ಹಿನ್ನೆಲೆ ಚಿತ್ರದುರ್ಗಕ್ಕೆ ಇಂದು ನಟ ಹ್ಯಾಟ್ರಿಕ್ ಹಿರೋ ಶಿವರಾಜ್ ಕುಮಾರ್ ಭೇಟಿ ನೀಡಿದರು. ಪತ್ನಿ ಗೀತಾ ಜೊತೆಗೆ ಚಿತ್ರದುರ್ಗದ ಪ್ರಸನ್ನ ಥಿಯೇಟರ್ಗೆ ಭೇಟಿ ನೀಡಿದರು. ಇನ್ನು ನೆಚ್ಚಿನ ನಟ ಶಿವಣ್ಣನನ್ನು ನೋಡಲು ಥಿಯೇಟರ್ ಬಳಿ ಅಭಿಮಾನಿಗಳ ದಂಡು ಜಮಾಯಿಸಿತು. ನಟ ಶಿವರಾಜ್ ಕುಮಾರ್ ನೋಡುತ್ತಲೇ ಶಿಳ್ಳೆ ಕೇಕೆ ಹಾಕಿದ ಅಭಿಮಾನಿಗಳು ಸಂಭ್ರಮಿಸಿದರು. ಬೈರತಿ ರಣಗಲ್ ಚಿತ್ರ ಯಶಸ್ವಿ ಪ್ರದರ್ಶನ ಹಿನ್ನೆಲೆ ಥಿಯೇಟರ್ ಬಳಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ನಟ ಶಿವಣ್ಣ, ರಾಜ್ಯಾದ್ಯಂತ ಚಿತ್ರಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಿದೆ. ಜನ ಥಿಯೇಟರ್ಗೆ ಬರಲ್ಲ ಅಂತ ಒಂದು ಕಂಪ್ಲೇಂಟ್ ಇತ್ತು. ಆದರೆ ಈಗ ಜನ ಚಿತ್ರಮಂದಿರಗಳಿಗೆ ಬರ್ತಿದ್ದಾರೆ. ಜನ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಎಂದರು.
ಅಣ್ಣ, ಮೊಬೈಲ್ ಇಡ್ಸು, ಮೊಬೈಲ್ ಚೂರು ಅಣ್ಣ.
ಕೇಳಿ, ನೀವೇನಾರ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಒಂದು 5 ನಿಮಿಷ. ಮಾಲೀಕರು, ಚಿತ್ರಮಂದಿರದ ಮಾಲೀಕರು ವಿಕ್ರಮ್.
ಪ್ರಜ್ವಲ್ ಮಾಲೀಕರಾದ ಪ್ರಜ್ವಲ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತ ಬಯಸ್ತೇನೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತ ಬಯಸ್ತೇನೆ ಹಾಗೂ ಎಲ್ಲ ಸ್ವಾಗತ ಬಯಸ್ತೇನೆ. ನಗರಸಭಾ ಮಾಜಿ ಅಧ್ಯಕ್ಷರು, ಚಲನಚಿತ್ರ ನಿರ್ಮಾಪಕರು ಆದಂಥ ಬಿ ಕಾಂತರಾಜ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ ಬಯಸ್ತೇನೆ. ಎಲ್ಲ
ಏ, ಅವ್ರಿಗೆ ಬಿಡ್ರಿ, ಗನ್ಮ್ಯಾನಿಗೆ ಮುಂದೆ ಬಿಡ್ರಿ. ಅಕ್ಕ, ಅಕ್ಕ, ಅಲ್ಲ, ನೀವು ಬರ್ರಿ ಅಲ್ಲಿ. ಅಲ್ಲ, ಕೂತ್ಕೊಳ್ಳಿ. ಅಕ್ಕ.
ಅಣ್ಣ, ಮೊಬೈಲ್ ಇಳ್ಸಣ್ಣ, ಮೊಬೈಲ್.
ಸ್ವಲ್ಪ ಅಲ್ಲಿ.
ಅಣ್ಣ, ಹಿಂದಕ್ಕೆ ಬಂದ್ಬಿಡೋಣ ಒಂಚೂರು. ಅಣ್ಣ, ಹಿಂದಕ್ಕೆ.
ಅಣ್ಣ, ಸೈಡಿ ಬಾ ಅಣ್ಣ.
ಬಂದ್ಬಿಟ್ಟು ಏನಂದ್ರೆ, ಹೊಸಬ್ರು ಇಂಡಸ್ಟ್ರಿಗೆ ಬರೋರಿಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಅವ್ರಿಗೆ ಹೊಸಬ್ರು ಇಂಡಸ್ಟ್ರಿಗೆ ಬರೋದಕ್ಕೆ ಅವ್ರಿಗೆ ಯಾವ ಥರ ಅವ್ರು ಗಟ್ಟಿಯಾಗಿ ಬರ್ಬೇಕು ಸರ್ ಇಂಡಸ್ಟ್ರಿಗೆ?
ಏನಮ್ಮ?
ಅದ್ರ ಬಗ್ಗೆ ನಿಮ್ಮ ಮಾತು.
ಏನು ನಮ್ಮ ಕಾನ್ಫಿಡೆನ್ಸ್ ಬೆಳೆಸ್ಕೋಬೇಕಮ್ಮ, ಒಂದು ನಂಬಿಕೆ ಇರಬೇಕು. ಯಾಕಂದರೆ ಪಾಪ ಅವ್ರ ತಪ್ಪು ಅಲ್ಲ ಅದು. ಒಂದು ಸತಿ ನಾವು ಮಾಡ್ತೀವಿ ಹೇಗೆ ಚೆನ್ನಾಗಿ. ನಾನು ಕನ್ನಡ ಅಭಿಮಾನಿಗಳು ಕೇಳ್ಕೊಳ್ಳೋದು ಒಂದೇ, ಎಲ್ಲ ಹೊಸ ಸಿನಿಮಾಗಳಿಗೂ ಒಂದು ಪ್ರೋತ್ಸಾಹ ಕೊಡಲಿ. ಯಾಕೆ ಏನು ಮಾಡ್ತೀವಿ ನಾವು, ನೆಗ್ಲೆಕ್ಟ್ ಮಾಡ್ತೀವಿ, ಓನ್ಲಿ ಸ್ಟಾರ್ ಫಿಲ್ಮ್ಸ್ ಅಂತ ಮಾತ್ರ ನೋಡ್ತೀವಿ. ಆ ಥರ ಅಲ್ಲದೇ ಕನ್ನಡ ಸಿನಿಮಾ ಯಾವಾಗ ಬೆಳವಣಿಗೆ ಆಗುತ್ತೆ ಅಂದರೆ, ಬೇರೆ ಲ್ಯಾಂಗ್ವೇಜ್ ನೋಡಿ ಹೊಸ ಹೊಸ ಚಿತ್ರ ಭಾಳ ಚೆನ್ನಾಗಿ ಹೋಗ್ತದೆ.
ಹೌದು
ಆ ಥರ ನಮ್ಮಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಅವರು, ಯಾಕಂದರೆ ಅಭಿಮಾನಿ ದೇವ್ರುಗಳಂತ ಅಪ್ಪಾಜಿ ಹೇಳಿದ ಯಾತಕ್ಕೆ, ದೇವರಿಂದ ನಮಗೆ ಮಾತ್ರ ಅಲ್ಲ, ಅಭಿಮಾನಿ ದೇವ್ರುಗಳು ಎಲ್ಲರಿಗೂ ಆಗಬೇಕು ಅನ್ನೋದೇ ನಮ್ಮ ಆಸೆ.
ಹೌದು ಸರ್. ಸರ್, ಈಗ ಆ್ಯಸ್ ಎ ಆಫ್ ಸ್ಕ್ರೀನಲ್ಲಿ.
ಸರ್, ಈ ಸಿನಿಮಾ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ. ಈ ಸಂದರ್ಭಕ್ಕೆ ಅಪ್ಪು ಅವ್ರನ್ನ ಯಾವ ರೀತಿ ನೀವು ನೆನಪು ಮಾಡ್ಕೊತೀರಿ?
ಅಪ್ಪು ನೆನ್ಸ್ಕೊಳ್ಳೋಕ್ಕೆ ಈ ಸಿನಿಮಾ ಗೆದ್ದ ಮೇಲೆ ಅಂತಲ್ಲಮ್ಮ, ಅಪ್ಪು ನೆನ್ಸ್ಕೊಳ್ದೆ ದಿವಸನೇ ಇಲ್ಲ. ಇಲ್ಲದ್ರೆ ನಾ ಅಣ್ಣನೇ ಆಗಲ್ಲಲ್ವಾ? ಅವ್ರು ನೆನ್ಸ್ಕೊಂಡ್ರೆ ನಾನು ಹೆಂಗೆ ನಾನು ಅಣ್ಣ ಆಗ್ತೀನಿ ಹೇಳಿ? ಅವ್ರು ನೆನ್ಸ್ಕೊಳ್ಳೋ ಟೈಮೇ ಇಲ್ಲ. ಅದು ನೆನ್ಸ್ಕೊಳ್ಳೋಕ್ಕೇನು ಈ ಟೈಮ್ ಆ ಟೈಮ್ ಅಂತಲ್ಲಮ್ಮ, ಅಪ್ಪು ನೆನ್ಸ್ಕೊಳ್ಳೋಕ್ಕೆ ಯಾವಾಗಲೂ ಅದು ನೆನ್ಸ್ಕೊಳ್ತಾ ಇರ್ತೀವಿ. ಅಪ್ಪು ನನ್ನೊಳಗಡೆ ಇರ್ಬೇಕಾದ್ರೆ ನಾನು ಯಾಕೆ ನೆನ್ಸ್ಕೊಳಕ್ಕೆ ಹೋಗ್ಲಿ ಅಷ್ಟೇ. ಯಾಕಂದ್ರೆ ನಾವು ಹೆಂಗೆ ಅಪ್ಪುನ ನಾವು ಜೀವಿಸ್ಬೇಕಂದ್ರೆ ಅವ್ನು ಇದ್ದಾನೆ ಅಂತ ಹೇಳ್ಬಿಟ್ಟು ನಾವು ನಮ್ಮೊಳಗಡೆ ಅನ್ಕೊಂಬಿಟ್ರೆ, ನಿಮ್ಮಲ್ಲಿ ನೋಡ್ತೀನಿ ಅಪ್ಪುನ, ಅವರಲ್ಲಿ ನೋಡ್ತೀನಿ ಅಪ್ಪುನ, ನಮ್ಮ ಇಂಡಸ್ಟ್ರಿ ನೋಡ್ತೀನಿ ಅಪ್ಪುನ, ಹಂಗೆ ನೋಡ್ಕೋಬೇಕಮ್ಮ. ಯಾಕೆ ಅದೇ ಜೀವನ. ಜೀವನ ಅವ್ರು ಹೋದ ತಕ್ಷಣ ಅವ್ರ ಜೀವನ ಮುಗಿದೋಯ್ತಂತಲ್ಲ, ಆಮೇಲೆ ಪ್ರಾರಂಭ ಆಗೋದು. ನಾವು ಹೆಂಗೆ ಕಾಲ ನಾವು ನೋಡ್ಕೋತೀವಿ, ಇನ್ನು ಮುಂದೆ ನಾವು ಹೆಂಗೆ ಬಾಳ್ತೀವಿ, ಅವನ್ನ ಇಟ್ಕೊಂಡು ಹೆಂಗೆ ಬಾಳ್ತೀವಿ ಅನ್ನೋದೇ ಜೀವನ ಆಗುತ್ತೆ.
ಎಲ್ಲರೂ ನೋಡ್ತೀನಿ ಖಂಡಿತ. ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾನೆ. ಅವ್ನ ಕಣ್ಗಳು ನೋಡ್ತಾ ಇದೆ ಅಲ್ವಾ? ಎಲ್ಲೋ ಅವ್ನು ಕಣ್ ಕೊಟ್ಟಿದೆ, ಕಣ್ಣು ನೋಡ್ತಾ ಇದೆ. ಅಪ್ಪಾಜಿ ಕಣ್ಗಳು, ಹೌದು, ಅಪ್ಪಾಜಿ ಕಣ್ಗಳು ನೋಡ್ತಾ ಇದೆ. ಯಾರ ಕಣ್ಗಳು ನೋಡ್ತೀರಾ ಹೇಳಿ? ಆದರೆ ಎಷ್ಟೋ ಜನ ಅವಾಗ ನೋಡಿ ಅವ್ರು ಅದ್ರ ಮೂಲಕ ಎಷ್ಟು ಜನಕ್ಕೆ ಅರಿವಾಗಿದೆ ಅಂದರೆ ಎಲ್ಲರೂ ಕಣ್ ಕೊಡ್ಬೇಕು. ಇವಾಗ ನಾವು ಇಡೀ ಅಂಗನೇ ದಾನ ಮಾಡಿದ್ದೀವಿ. ಆ ಥರ ಅನ್ಕೋಬೇಕಷ್ಟೆ. ಖಂಡಿತ ಅದು ನೆನ್ಸ್ಕೊಳಕ್ಕೆ ಆ ದಿವಸ ಅಂತಲ್ಲ, ಎಲ್ಲ ದಿವಸ ನೆನ್ಸ್ಕೊತೀವಿ.
ಸರ್, ನಿಮ್ಮ ವಯಸ್ಸಷ್ಟು ನಮಗೆ ಎಕ್ಸ್ಪೀರಿಯನ್ಸ್ ಆಗಿರಲ್ಲ. ಆಸ್ ಅನ್ ಆಫ್ ಸ್ಕ್ರೀನ್ ಒಬ್ಬ ಡೈರೆಕ್ಟರ್ ಆಗಿರ್ಬೋದು, ಟೆಕ್ನಿಷಿಯನ್ ಆಗಿರ್ಬೋದು, ಅಥವಾ DOP ಆಗಿರ್ಬೋದು, ಸೊ ಈ ಥರ ಎಡಿಟರ್ ಆಗಿರ್ಬೋದು, ಅಂದರೆ ಆಫ್ ಸ್ಕ್ರೀನಲ್ಲಿ ಕೆಲಸ ಮಾಡೋಂಥ ಎಲ್ಲ ಟೆಕ್ನಿಷಿಯನ್ಸು ಇಂಡಸ್ಟ್ರಿಗೆ ಬರ್ತಿರ್ತಾರೆ. ಸೊ ಹೊಸಬ್ರು ಬರೋರಿಗೆ ಯಾವ ಥರ ಅವರು ಪ್ರಿಪೇರ್ ಆಗಿ ಬರಬೇಕು ಸರ್?
ಪ್ರಿಪೇರ್ ಅನ್ನೋದಕ್ಕಿಂತ ಒಳ್ಳೆ ಕತೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಹೊಸತನ ಏನಿದೆ ಇವಾಗ, ನಾವೇ ಬೇರೆ ಲ್ಯಾಂಗ್ವೇಜ್ ಯಾತಕ್ಕೆ ಪಿಕ್ಚರ್ ಹಿಟ್ಟಾಗುತ್ತೆ ಅನ್ನೋದಕ್ಕೆ 3-4 ಕಾರಣ ಇರುತ್ತೆ. ಆ ಕಾರಣ ಒಂದು ಕಾರಣ ಹುಡ್ಕೊಂಬಿಟ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ.
Thank you sir, thank you. ಅದು ಯಾಕಂದರೆ ಹೊಸಬ್ರಿಗೆ ಬೇಕಾಗಿರೋದು ನಿಮ್ಮಿಂದ ಕಲಿಯೋದು ತುಂಬ ಇರುತ್ತೆ ಸರ್.
ಇಲ್ಲ, ಏನಿಲ್ಲಮ್ಮ, ಅವರು ಎಲ್ರಿಗೂ ಟ್ಯಾಲೆಂಟ್ ಇದೆಯಮ್ಮ. ನಮ್ಮ ಜನ ಸ್ವಲ್ಪ ಸಪೋರ್ಟ್ ಮಾಡ್ಬಿಟ್ರೆ ಸಾಕು.
ಸರ್, ಫೈನಲ್ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಈ ವಯಸ್ಸಲ್ಲಿ ಇಷ್ಟು ಜನಗಳನ್ನ ರಂಜಿಸಿ ಮತ್ತೆ ಇಷ್ಟು ಅಂದರೆ 4 ದಶಕಗಳು ಎಲ್ಲ ತಲೆಗಳು ನೀವು ಸಿನಿಮಾ ಮುಂದೆ ಬೆಳ್ಳಿ ಪರದೆಯಲ್ಲಿ ನಿಮ್ಮನ್ನು ನೋಡೋದಕ್ಕೆ ಒಂದು ಅವಕಾಶ ಕರೆಸ್ತೀರಲ್ಲ, ಎಲ್ಲರನ್ನೂ ಮತ್ತೆ ಥಿಯೇಟ್ರಿಗೆ ಕರೆಸಿದ್ರಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಸರ್. ಯಾಕಂದರೆ ಈ ವಯಸ್ಸಲ್ಲಿ ಅದು ಮಾಡೋದು ತುಂಬ ಕಷ್ಟ, ಅಂಥದ್ರಲ್ಲಿ ನೀವು ಮಾಡಿದ್ದೀರಾ ಸರ್.
ಸರ್ ಬರ್ರಿ.
ಆ್ಯಂಡ್ ಇಷ್ಟು ಈ ವಯಸ್ಸಲ್ಲಿ ನಿಮ್ಗೆ ಅಂಥದ್ದು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ thanks sir.
ನೀವೇ
Thank you. ಆಗ ಅವರೇ ಗೀತಾನ ಪ್ರೊಡ್ಯೂಸರು. ನಮ್ಮ ಬ್ಯಾನರ್ ಎರಡನೇ ಸಿನಿಮಾ ಇದು.
ಒಂದು ಈ ನಮ್ಮ ಚಿತ್ರದುರ್ಗದ
ನಾನು ತುಂಬ ಕೇಳ್ಪಟ್ಟಿದ್ದೀನಿ ಸರ್, ಅಂದರೆ ಹೊಸಬ್ರಿಗೆ ತುಂಬ ನೀವು ಪುಷಪ್ ಮಾಡ್ತೀರಾ, ಸುಮಾರು ಜನ ಹೊಸ ಕಲಾವಿದರಿಗೆ ಕೊಟ್ಟಿದ್ದೀರಾ.
Thank you.
Sir, ದಯವಿಟ್ಟು ಈ ವೇದಿಕೆ ಮುಖಾಂತರ.